ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಲೀಲೆಗಳು ಅಪರಿಮಿತ, ಅವಿಸ್ಮರಣೀಯ ಅಂತೇಳಿ ನಾನು ಯಾವಾಗಲೂ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಅವರನ್ನು ನಂಬಿದ ಭಕ್ತರ ಜೀವನದಲ್ಲಿ ಅದೇ ರೀತಿಯ ಪವಾಡಗಳ ಅನುಭೂತಿಯನ್ನು ಮೂಡಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಬಾಬಾರವರ ಪಾದಗಳಲ್ಲಿ ಶರಣಾಗೋದಾಗಿರ್ಬೋದು, ಅವರ ಸ್ಮರಣೆ ಆಗಿರ್ಬೋದು, ಅವರ ಬೇವಿನ ಮರದ ಸ್ಪರ್ಶ ಆಗಿರ್ಬೋದು, ಆ ಎಲೆಗಳ ಸ್ಪರ್ಶ ಆಗಿರ್ಬೋದು, ಅವುಗಳ ಸೇವನೆ ಆಗಿರ್ಬೋದು, ಉದಿಯ ಸೇವನೆ, ಉದಿಯ ಧಾರಣೆ ಆಗಿರ್ಬೋದು, ಹಾಗೆ ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಹಾಗೆ ಅವರಿಗೆ ಸಂಬಂಧಪಟ್ಟ ನಾವು ಯಾವುದೇ ಒಂದು ಲೀಲೆಯನ್ನು ಕೇಳ್ತೀವಿ ಅಂದರೂ ಕೂಡ ಅದು ಕೂಡ ನಮ್ಮ ಪಾಪವನ್ನು ನಾಶ ಮಾಡುತ್ತೆ, ನಮ್ಮನ್ನು ಹೀಲ್ ಮಾಡುತ್ತೆ. ಅಂದರೆ ನಮ್ಮಲ್ಲಿರುವ ಕೆಟ್ಟ ದೋಷಗಳನ್ನು ಹೀಲ್ ಮಾಡುತ್ತೆ, ಅಂದರೆ ಗುಣಪಡಿಸುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿ ಅವರ ಲೀಲೆಗಳಿಗೂ ಕೂಡ. ನನ್ನ ಲೀಲೆಗಳನ್ನು ಕೇಳೋದ್ರಿಂದ ಕೂಡ ನಿನ್ನ ಪಾಪಗಳು ನಾಶವಾಗ್ತವೆ, ನನ್ನ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ ಅಂತೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯ ಅನುಭವವನ್ನು ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಒಮ್ಮೆ ಡಾಕ್ಟರ್ ಅನಘಾ ಎಲ್ ಪಲೌರವರ ಪಕ್ಕೆಲುಬುಗಳ ನರಗಳಿಗೆ ಸೋಂಕು ತಗುಲಿ ಸರ್ಪಸುತ್ತು ಕಾಯಿಲೆಗೆ ತುತ್ತಾಗ್ತಾರೆ. ಅವರಿಗೆ ನೋವು ಹೆಚ್ಚಾಗಿ ಅತಿಯಾದ ಉರಿ ಹಾಗೂ ಕೆರೆತ ಉಂಟಾಗಿ ಒಂದು ಕ್ಷಣವೂ ನಿದ್ರೆ ಮಾಡೋಕೆ ಆಗೋದಿಲ್ಲ. ಎಲ್ಲ ರೀತಿಯ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೂ ಯಾವುದೇ ರೀತಿ ಉಪಯೋಗವೇ ಆಗೋದಿಲ್ಲ. ಅವರ ನೋವು ಹೀಗೆ ಮುಂದುವರಿಯುತ್ತೆ. ಹೀಗಾಗಿ ಅವರು ನಿದ್ರೆ ಇಲ್ಲದೆ ಬಳಲ್ತಾ ಇರ್ತಾರೆ ಹಾಗೂ ತೀವ್ರ ಭಯಭೀತರಾಗಿ ಆಕೆ ತಮ್ಮನ್ನು ಗುಣಪಡಿಸುವಂತೆ ಬಾಬಾರವರನ್ನು ಪ್ರಾರ್ಥಿಸ್ತಾನೆ ಇರ್ತಾರೆ. ಒಂದು ದಿನ ರಾತ್ರಿ ತಮ್ಮ ಹಾಸಿಗೆಯ ಪಕ್ಕದಲ್ಲಿ ಅವರು ಬಾಬಾರವರನ್ನು ಕಾಣ್ತಾರೆ. ಅವರು ತಮ್ಮ ಕೈಗಳಿಂದ ಆಕೆಯ ತಲೆಯನ್ನು ಮೃದುವಾಗಿ ತಟ್ಟಿ, ಇಷ್ಟು ಸಣ್ಣ ನೋವಿಗೆ ಯಾಕೆ ಅಷ್ಟೊಂದು ಹೆದರ್ಕೊಂಡಿದೀಯಾ? ನಾನಿಲ್ವ ನಿನ್ನ ಜೊತೆ? ಮುಂದೆ ಏನಾದರೂ ದೊಡ್ಡ ಗಂಭೀರವಾದ ಕಾಯಿಲೆ ಬರ್ಬೋದು, ಸಮಸ್ಯೆ ಬರ್ಬೋದು, ಸವಾಲುಗಳು ಎದುರಾಗ್ಬೋದು, ಆವಾಗ ಏನು ಮಾಡ್ತೀಯಾ? ಈ ರೀತಿಯಾಗಿ ಸಣ್ಣ ಕಾಯಿಲೆಗೆ ಎದೆಗುಂದಿದ್ರೆ ಹೇಗೆ? ಮುಂದೆ ಜೀವನ ಮಾಡಬೇಕಲ್ವ ನೀನು ಅಂತ ಹೇಳಿ ಬಾಬಾರವರು ಅವಳಿಗೆ ಭರವಸೆ ಕೊಡುವುದರ ಮೂಲಕ ಮಾತುಗಳನ್ನು ಆಡುವ ಅನುಭೂತಿಯನ್ನು ಅವರು ಪಡ್ಕೊಳ್ತಾರೆ. ಹಾಗಾಗಿ ಹೆಚ್ಚಿಗೆ ಯೋಚನೆ ಮಾಡೋದನ್ನು ಬಿಡು, ನಿನ್ನ ಕಾಯಿಲೆ ಸಂಪೂರ್ಣವಾಗಿ ಸುಧಾರಿಸುತ್ತೆ, ನನ್ನ ಆಶೀರ್ವಾದವಿದೆ. ಇದಾದ ನಂತರ ಕೂಡಲೇ ಶಿರಡಿಗೆ ಭೇಟಿ ನೀಡಿ ನನ್ನ ಗುರುಸ್ಥಾನದ ಬಳಿಗೆ ಬಾ, ನನ್ನ ಬೇವಿನ ಮರದ ಕೆಲವು ಎಲೆಗಳನ್ನು ತಿನ್ನು, ಪುನಃ ಎಂದಿಗೂ ನಿನಗೆ ಈ ಕಾಯಿಲೆ ಬಾಧಿಸುವುದಿಲ್ಲ ಅಂತ ಹೇಳಿ ನುಡಿತಾರೆ. ಇವರು ಈ ರೀತಿಯಾಗಿ ಬಾಬಾರವರ ಹತ್ರ ಸಂಭಾಷಣೆಯನ್ನು ಮಾಡ್ತಾ ಇರ್ತಾರೆ. ಅಂದರೆ ನಿದ್ದೆಗಣ್ಣಲ್ಲೇ ಇವರು ಬಾಬಾರವರ ಜೊತೆ ಮಾತಾಡ್ತಾ ಇದ್ದಾರೆ. ಆದರೆ ಅದು ಹೊರಗಡೆ ಜನಕ್ಕೂ ಕೇಳಿಸ್ತಾ ಇದೆ. ಅಲ್ಲೇ ಅವರ ಪಕ್ಕದ ಕೋಣೆಯಲ್ಲಿ ಮಲಗಿದ ಅವರ ತಂದೆಯವರಿಗೆ ಮಗಳು ಯಾರ ಜೊತೆಗೆ ಮಾತಾಡ್ತಾ ಇದ್ದಾರೆ ಅಂತೇಳಿ ಅವರಿಗೆ ಎಚ್ಚರ ಆಗತ್ತೆ. ತಕ್ಷಣವೇ ಬಂದು ಮಗಳನ್ನ ಮುಟ್ಟಿ ಎಚ್ಚರಿಸ್ತಾರೆ. ಯಾರ ಬಳಿ ಮಾತಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಅನಗಾರವರು, ಇಲ್ಲಿ ನೋಡಿ ಅಪ್ಪ, ಬಾಬಾರವರು ನನ್ನ ಮನೆಗೆ ಬಂದು ನನ್ನ ಹಾಸಿಗೆ ಪಕ್ಕದಲ್ಲೇ ನಿಂತಿದ್ದಾರೆ, ಬೇಗನೆ ಅವರಿಗೆ ಪೂಜೆ ಸಲ್ಲಿಸಬೇಕು, ಬೇಗ ಹೋಗಿ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಬರ್ರಿ ಅಪ್ಪ ಅಂತ ಹೇಳಿ ಹೇಳ್ತಾಳೆ. ಇಷ್ಟು ಹೇಳ್ತಾ ಇರುವಾಗಲೇ ಮನೆಯವರೆಲ್ಲರಿಗೂ ಎಚ್ಚರಾಗುತ್ತೆ. ಎಲ್ಲರೂ ಬಂದು ನೋಡ್ತಾರೆ. ಅಲ್ಲಿ ಬಾಬಾ ನಿಂತಿರುವುದು ಯಾರಿಗೂ ಕೂಡ ಕಾಣಿಸೋದಿಲ್ಲ. ಹೀಗೆ ಕೆಲವು ದಿನಗಳ ನಂತರ ಆಕೆಯ ಕಾಯಿಲೆ ಸಂಪೂರ್ಣವಾಗಿ ಗುಣವಾಗುತ್ತೆ ಸ್ನೇಹಿತರೆ. ಯಾವುದೇ ಚಿಕಿತ್ಸೆ ಇಲ್ಲದೆ ಕೇವಲ ಉದಯ ಸೇವನೆ, ಧಾರಣೆ ಮತ್ತು ಬಾಬಾರವರ ಸ್ಮರಣೆಯಿಂದ ಅವಳ ಕಾಯಿಲೆ ಸಂಪೂರ್ಣವಾಗಿ ಹುಷಾರಾಗುತ್ತೆ. ಅಂದರೆ ಹಿಂದೆ ಎಷ್ಟೇ ಚಿಕಿತ್ಸೆ ತಗೊಂಡ್ರು ಹುಷಾರಾಗದಿದ್ದ ಕಾಯಿಲೆ ಬಾಬಾರವರು ಕನಸಲ್ಲಿ ಬಂದು ಅವಳ ಜೊತೆ ಒಂದು ಮಾತನಾಡಿ ಆಶೀರ್ವಾದ ಮಾಡಿ ಹೋದ ಸ್ವಲ್ಪ ದಿನಗಳಲ್ಲಿ ಅವರ ಕಾಯಿಲೆ ಗುಣವಾಗಿ ಅವರು ಚೇತರಿಸ್ಕೊಳ್ತಾರೆ.
ಹಾಗೆ ಬಾಬಾರವರು ಹೇಳಿದಂತೆ ಅವರು ಕೂಡಲೇ ಶಿರಡಿಗೆ ಪ್ರವಾಸವನ್ನು ಕೂಡ ಕೈಗೊಳ್ತಾರೆ. ಹಾಗೆ ಗುರುಸ್ಥಾನಕ್ಕೆ ತೆರಳಿ ಬಾಬಾರವರ ಪವಿತ್ರ ಬೇವಿನ ಮರದಿಂದ ಉದುರಿ ಕೆಳಗೆ ಬಿದ್ದ ಎಲೆಗಳಿಗಾಗಿ ಹುಡುಕಾಟ ಮಾಡ್ತಾರೆ. ಆದರೆ ಕೆಳಗೆ ಯಾವುದೇ ರೀತಿಯ ಎಲೆಗಳು ಬಿದ್ದಿರೋದೇ ಇಲ್ಲ. ಈ ಸಮಯದಲ್ಲಿ ಅವರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅವರು ನೆನಪು ಮಾಡ್ಕೊಳ್ತಾರೆ, ಬಾಬಾ ಹೇಳಿದ್ರಲ್ಲ ಗುರುಸ್ಥಾನದ ಬಳಿ ಬಾ, ಅಲ್ಲಿ ಬೇವಿನ ಎಲೆಗಳು ಸಿಗ್ತವೆ, ಅದನ್ನು ತಿನ್ನು ಅಂತ ಹೇಳಿದರು, ಆದರೆ ಇಲ್ಲಿ ಬೇವಿನ ಎಲೆಗಳೇ ಬಿದ್ದಿಲ್ಲ, ನಾನು ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹೀಗೆ ಯೋಚನೆ ಮಾಡ್ತಾ ಈ ಕಡೆ ತಿರುಗಿದ ತಕ್ಷಣ ಅವರು ಎದುರಿಗೆ ಒಬ್ಬರು ಫಕೀರರು ಎದುರಾಗ್ತಾರೆ. ಏನು ಮಾಡ್ತಾ ಇದ್ದೀರಾ, ಬೇವಿನ ಎಲೆಗಳನ್ನು ಹುಡುಕ್ತಾ ಇದ್ದೀರಾ, ತಗೊಳ್ಳಿ ಅಂತೇಳಿ ಅವ್ರ ಕೈಗೆ 5 ಬೇವಿನ ಎಲೆಗಳನ್ನು ಕೊಡ್ತಾರೆ. ಅದನ್ನು ನೋಡಿದ ತಕ್ಷಣ ಅನಗಾರವರಿಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ, ಆಶ್ಚರ್ಯನೂ ಆಗುತ್ತೆ. ತಕ್ಷಣವೇ ತಮ್ಮ ಬಾಯಿಗೆ 5 ಎಲೆಗಳನ್ನು ಹಾಕ್ಕೊಂಡು ತಿಂದ್ಬಿಡ್ತಾರೆ. ಅವರಿಗೆ ನಂತರ ಅನಿಸುತ್ತೆ, ನನ್ನ ಪಕ್ಕದಲ್ಲಿ ನನ್ನ ತಮ್ಮ ಕೂಡ ಇದ್ದ, ಅವನಿಗಾದರೂ ಒಂದು ಎಲೆ ಕೊಡಬೇಕಾಗಿತ್ತು ಅಂತೇಳಿ ಮತ್ತೆ ಆ ಫಕೀರರ ಕಡೆ ಕೈ ಚಾಚೋಣ ಅಂತೇಳಿ ತಿರುಗ್ತಾರೆ. ಅಲ್ಲಿ ಆಗಲೇ ಫಕೀರರು ಇರೋದಿಲ್ಲ ಸ್ನೇಹಿತರೆ. ಆಗ ತಕ್ಷಣ ಅವರಿಗೆ ಅರಿವಾಗತ್ತೆ, ಬಾಬಾರವರು ತಾವು ಕೊಟ್ಟ ಮಾತಿನಂತ ಅವರೇ ಬಂದು ನನಗೆ ಬೇವಿನ ಎಲೆಗಳನ್ನು ಕೊಟ್ಟು ಅವರೇ ನನಗೆ ತಿನ್ನಿಸಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರು ಹೇಳಿದ ಮಾತನ್ನು ಅವರು ಉಳಿಸ್ಕೊಂಡಿದ್ದಾರೆ, ಇನ್ನು ಯಾವತ್ತೂ ನನಗೆ ಈ ಕಾಯಿಲೆ ಬರೋದಿಲ್ಲ ಅಂತೇಳಿ ಅವರು ಅಷ್ಟೇ ಸಂತೋಷವಾಗಿ ಅಲ್ಲಿಂದ ಹೊರಡ್ತಾರೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಅನಗಾರವರ ಚಿಕ್ಕಪ್ಪನವರಾದ ಮನೋಹರ ಕುಲಕರ್ಣಿಯವರು ಕೂಡ ಬಾಬಾರವರ ಅನನ್ಯ ಭಕ್ತರಾಗಿರ್ತಾರೆ. ಅವರು ಕೂಡ ಗಂಡ ಹೆಂಡತಿ ವೈದ್ಯರಾಗಿದ್ದು ಬಾಬಾರವರನ್ನ ತುಂಬ ಅಂದರೆ ತುಂಬ ಭಕ್ತಿಯಿಂದ ಪೂಜಿಸ್ತಾ ಇರ್ತಾರೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನವರಿಗೆ ಇದ್ದಕ್ಕಿದ್ದ ಹಾಗೆ ಹೃದಯ ಸಂಬಂಧಿ ಯಾವುದೋ ಒಂದು ಕಾಯಿಲೆ ಆವರಿಸಿ ಇದ್ದಕ್ಕಿದ್ದ ಹಾಗೆ ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋ ಅಷ್ಟರಲ್ಲೇ ಅವರು ಮರಣವನ್ನು ಅಪ್ಪಿಡ್ತಾರೆ. ಈ ಸುದ್ದಿ ಹೆಂಡತಿಗೆ ತುಂಬ ಆಘಾತಕರವಾದ ಸ್ಥಿತಿಯಲ್ಲಿದ್ದ ಅವರು ತಮ್ಮ ಮನೆಯಲ್ಲಿದ್ದ ಬಾಬಾರವರ ಬೆಳ್ಳಿಯ ಮೂರ್ತಿಯನ್ನು ಜೋರಾಗಿ ರೋಡಿಗೆ ಎಸ್ದು ಬಿಡ್ತಾರೆ ಸ್ನೇಹಿತರೆ. ಆ ಮೂರ್ತಿ ಎಷ್ಟು ಜೋರಾಗಿ ಎಸ್ತರೂ ಕೂಡ ಅದು ಅಡ್ಡವಾಗಿ ಬೀಳದೆ ಇವರನ್ನೇ ಕುಳಿತು ನೋಡುವ ರೀತಿಯಲ್ಲಿ ಇವರಿಗೆ ಎದುರಾಗಿ ಕುಳಿತುಕೊಳ್ಳುತ್ತೆ ಸ್ನೇಹಿತರೆ. ಅದನ್ನು ನೋಡಿ ಅವರಿಗೆ ಸ್ವಲ್ಪ ಹೊತ್ತು ಅದರ ಬಗ್ಗೆನೇ ಯೋಚಿಸುವಂತಾಗ್ಬಿಡತ್ತೆ. ಆಕೆ ತಕ್ಷಣವೇ ಯೋಚಿಸ್ತಾರೆ, ಎಲ್ಲರಿಗೂ ಒಂದಲ್ಲ ಒಂದು ದಿನ ಸಾವು ಅನ್ನೋದು ಬಂದೇ ಬರುತ್ತೆ. ಹಾಗೆ ಹತ್ತಿರದವರ ಹಾಗೂ ಪ್ರೀತಿ ಪಾತ್ರರ ಅಗಲಿಕೆಯನ್ನು ಭರಿಸೋದನ್ನು ಕೂಡ ನಾವು ಕಲ್ತ್ಕೊಳ್ಬೇಕು. ಯಾಕಂದರೆ ಎಷ್ಟು ದಿನ ಇಲ್ಲಿ ಋಣ ಇರುತ್ತೋ ಒಬ್ಬರಲ್ಲ ಒಬ್ಬರು ಆ ಋಣವನ್ನು ಮುಗಿಸಿ ಒಬ್ಬರು ಮುಂದೆ ಒಬ್ಬರು ಹಿಂದೆ ಹೋಗಲೇಬೇಕಾಗತ್ತೆ ಅಂತೇಳಿ ಅವರು ಅರ್ಥ ಮಾಡ್ಕೊಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಈ ಘಟನೆಯಾದ ನಂತರ ಅವರ ಜೀವನ ಶೈಲಿಯೇ ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ತಾರೆ. ಅಂದರೆ ಅವರು ವೈದ್ಯರಾಗಿರ್ತಾರಲ್ಲ, ಹಾಗಾಗಿ ಅವರು ಪ್ರತಿದಿನ ಅವರು ತಮ್ಮ ಆಸ್ಪತ್ರೆಗೆ ಹೋದ ಕೂಡಲೇ ಬಾಬಾರವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರ ಭಾವಚಿತ್ರದ ಮುಂದೆ ಊದ್ಬತ್ತಿಯನ್ನು ಹಚ್ಚುತ್ತಾ ಇರ್ತಾರೆ. ತಮ್ಮ ಬಳಿ ಯಾರಾದರೂ ಗಂಭೀರ ಕಾಯಿಲೆಯ ರೋಗಿ ಬಂದರೆ ಮೊದಲು ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳ್ತಾರೆ. ಯಾವುದಕ್ಕೂ ಹೆದರಬೇಡಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ, ಬಾಬಾರವರ ಮೇಲೆ ನಂಬಿಕೆ ಇಡಿ ಅಂತ ಹೇಳಿ ಭರವಸೆಯನ್ನು ಮೂಡಿಸ್ತಾ ಇರ್ತಾರೆ. ಹಾಗೆ ಅವರಿಗೂ ಕೂಡ ಹಾಗೆ ಅತೀವ ನೋವಿನಿಂದ ನರಳುತ್ತಾ ಇದ್ದರೆ ಅಂಥ ದೀರ್ಘಕಾಲದ ಕಾಯಿಲೆಯಿಂದ ಬಳಲ್ತಾ ಇದ್ದವರಿಗೆ ಬಾಬಾರವರ ಭಾವಚಿತ್ರದ ಮುಂದೆ ಧೂಪವನ್ನು ಹಚ್ಚಿ ಪವಿತ್ರ ಶ್ರೀ ಸಾಯಿ ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ಪಾರಾಯಣ ಮಾಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಲ್ಲೇ ಪಾರಾಯಣವನ್ನು ಕೂಡ ಮಾಡಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಆ ರೋಗಿಗಳು ಶೀಘ್ರವಾಗಿ ಗುಣವಾಗ್ತಾ ಇರ್ತಾರೆ. ಇದರಿಂದ ಜನರೆಲ್ಲರೂ ಅವರ ಕೈಗುಣ ತುಂಬ ಚೆನ್ನಾಗಿದೆ ಅಂತೇಳಿ ಇವರಿಂದ ತುಂಬ ಜನ ಗುಣಮುಖರಾಗ್ತಾರೆ ಸ್ನೇಹಿತರೆ. ಇಲ್ಲಿ ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ನಾವು ವಿದ್ಯಾವಂತರಾಗಿದ್ದೀವಿ ಇಲ್ಲ ಅಂತಲ್ಲ, ನಾವು ಚಿಕಿತ್ಸೆ ಮಾಡ್ಬೋದು ಇಲ್ಲ ಅಂತಲ್ಲ, ಆದರೆ ಫಲ ಆ ಭಗವಂತನೇ ಕೊಡಬೇಕು. ಅಂದರೆ ಕರ್ಮ ನಾವಿಲ್ಲಿ ಮಾಡೋದಷ್ಟೇ, ಫಲ ಆ ಭಗವಂತನೇ ಕೊಡೋದಲ್ವ. ಹಾಗಾಗಿ ಇವರು ಕೂಡ ಅದನ್ನು ಅರ್ಥ ಮಾಡಿಕೊಂಡ್ರು. ನಾನು ಕರ್ಮವನ್ನು ಮಾಡ್ತೀನಿ ಬಾಬಾ, ನನ್ನ ಕೈಲಾದ ಪ್ರಾಮಾಣಿಕ ಕರ್ಮವನ್ನು ಮಾಡ್ತೀನಿ, ಹಾಗೆ ಯಾರೆಲ್ಲ ರೋಗಿಗಳು ನನ್ನ ಬಳಿ ಬರ್ತಾರೋ ಅವರೆಲ್ಲರ ಕಾಯಿಲೆ ವಾಸಿ ಮಾಡು ಅಂತೇಳಿ ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾನು ಚಿಕಿತ್ಸೆ ಮಾಡ್ತೀನಿ, ನೀನು ಅವರನ್ನು ಉಳಿಸ್ಬೇಕು, ಒಳ್ಳೇದು ಮಾಡಬೇಕು ಅಂತೇಳಿ ಈ ರೀತಿಯಾಗಿ ಶರಣಾಗತಿಯನ್ನು ಹೊಂದಿ ಅವರು ಚಿಕಿತ್ಸೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅದೇ ಪ್ರಕಾರ ಅವರ ಜೀವನದಲ್ಲಿ ಅವರು ಒಂದು ಒಳ್ಳೆಯ ಉನ್ನತ ಸ್ಥಾನವನ್ನು ಗಳಿಸ್ಕೊಳ್ತಾರೆ ಸ್ನೇಹಿತರೆ. ಹಣವನ್ನು ನಾವು ಹೇಗಾದರೂ ಸಂಪಾದನೆ ಮಾಡ್ಬೋದು, ಇಲ್ಲ ಅಂತಲ್ಲ. ಆದರೆ ನಮ್ಮ ಆರೋಗ್ಯವನ್ನು ಸಂಪಾದನೆ ಮಾಡಬೇಕು ಅಂದರೆ ಅದಕ್ಕೆ ನಮ್ಮ ಕರ್ಮ ಶುದ್ಧವಾಗಿರಬೇಕು. ಕರ್ಮ ಶುದ್ಧವಾಗಿದ್ದರೆ ಮಾತ್ರ, ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿದರೆ ಮಾತ್ರ ನಮ್ಮ ಆರೋಗ್ಯ ಶುದ್ಧವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಹಣವನ್ನು ಯಾವ ರೀತಿಯಾದರೂ ಗಳಿಸಲಿಕ್ಕೆ ಇಲ್ಲಿ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತೀವಿ. ಆದರೆ ಆರೋಗ್ಯವನ್ನು ಗಳಿಸಲಿಕ್ಕೆ ನಾವು ಎಷ್ಟೇ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ರು, ಎಷ್ಟೇ ಹಣವನ್ನು ಖರ್ಚು ಮಾಡಿದ್ರೂ ಅದು ಕರ್ಮದ ಫಲವೇ ಆಗಿ ನಮಗೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಕೋಟಿ ರೂಪಾಯಿಗಿಂತ ಬೆಲೆ ಬಾಳೋದು ನಮ್ಮ ಆರೋಗ್ಯ. ನಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂದರೆ ನಮ್ಮ ಜೀವನದಲ್ಲಿ ನಾವು ಒಂದು ತುತ್ತು ಅನ್ನ ಸಂಪಾದನೆ ಮಾಡಿಕೊಂಡು ಊಟ ಮಾಡ್ಬೋದಲ್ವ, ಹೇಗಾದರೂ ನಾವು ಬದುಕ್ಬೋದು ಇಲ್ಲಿ. ಯಾಕಂದರೆ ನಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂದರೆ ಬದುಕಲಿಕ್ಕೆ ನಾವು ಅರ್ಹರಾಗಿರ್ತೀವಿ ಎಲ್ಲ ರೀತಿಯಲ್ಲೂ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕೋಟಿ ರೂಪಾಯಿ ಇದ್ದು ನಾವು ಅದನ್ನು ಖರ್ಚು ಮಾಡಿದ್ರೂ ಕೂಡ ವಾಸಿ ಮಾಡದೇ ಇರೋವಂಥ ಕಾಯಿಲೆ ಬಂದು ನಾವು ನರಳಾಡಿದರೆ ಹಣ ಇದ್ದು ಏನು ಪ್ರಯೋಜನ, ಯೋಚನೆ ಮಾಡಿರಿ. ಅದಕ್ಕೋಸ್ಕರನೇ ಭಗವಂತನ ಆಶೀರ್ವಾದ ಇಲ್ಲದೆ ನಾವಿಲ್ಲಿ ಏನನ್ನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಪ್ರಾರ್ಥನೆ ಯಾವಾಗಲೂ ಅದು ಕೊಡು ಇದು ಕೊಡು ಅಂತ ಅನ್ನೋದಕ್ಕಿಂತ ನೀವೇ ನಮ್ಮ ಜೊತೆಗೆ ಇರಬೇಕು ಅನ್ನುವ ಪ್ರಾರ್ಥನೆ ನಮ್ಮದಾಗಿರಬೇಕು. ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ಪಾರಾಯಣ ಮಾಡಿ ಅವರು ಕಾಯಿಲೆಯಿಂದ ಗುಣವಾದ ಬಗ್ಗೆ ಕೂಡಲೇ ಇವರಿಗೆ ಬಂದು ಬಂದು ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿ ಒಂದು ಪವಾಡವೇ ಅಲ್ಲಿ ಸೃಷ್ಟಿ ಆಗ್ತಾ ಇರುತ್ತೆ ಪ್ರತಿದಿನವೂ. ಸ್ನೇಹಿತರೆ, ಇಲ್ಲಿ ಪವಿತ್ರ ಬೇವಿನ ಮರವು ಆಧ್ಯಾತ್ಮಿಕತೆಯನ್ನು ಸೂಚಿಸುತ್ತೆ. ನಾವು ಆತ್ಮ ಸಾಕ್ಷಾತ್ಕಾರದತ್ತ ಪ್ರಗತಿ ಹೊಂದಬೇಕಾದರೆ ಪವಿತ್ರ ಬೇವಿನ ಎಲೆಗಳನ್ನು ತಿನ್ನಬೇಕು ಎಂದು ಬಾಬಾರವರು ನಮಗೆ ನಿರ್ದೇಶಿಸ್ತಾ ಇದ್ದಾರೆ. ನಾವು ನಿರಂತರವಾಗಿ ಸಾಧನೆಯನ್ನು ಮಾಡುವ ಮೂಲಕ ಈ ಮಾಯಾ ಪ್ರಪಂಚದಿಂದ ಉಂಟಾಗುವ ರೋಗಗಳಿಂದ ಮುಕ್ತರಾಗಲು ಸಾಧ್ಯ ಎಂಬುದೇ ಬಾಬಾರವರ ಮಾತಿನ ಅಂತರಾರ್ಥ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ಇದು ಒಂದು ಸತ್ಯ ಘಟನೆಯಾಗಿದೆ. ಅಂದರೆ ನೀವು ಕೂಡ ಅಷ್ಟೇ, ನಿಮಗೆ ಯಾವುದಾದ್ರೂ ಒಂದು ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಯಾವುದಾದ್ರೂ ನೋವು ನಿಮ್ಮನ್ನು ಇದ್ದಕ್ಕಿದ್ದ ಹಾಗೆ ಬಾಧಿಸ್ತಾ ಇರ್ಬೋದು, ಇಲ್ಲ ಅಂದರೆ ಯಾವುದೋ ಒಂದು ಮಾಟ ಮಂತ್ರದ ಪ್ರಯೋಗದಿಂದ ನೀವು ಮೈಕೈ ನೋವನ್ನು ಅನುಭವಿಸ್ತಾ ಇರ್ಬೋದು, ಇಲ್ಲ ವಿನಾಕಾರಣ ಯಾವುದೋ ಒಂದು ರೀತಿಯ ಬಾಧೆ ನಿಮ್ಮ ಮನಸ್ಥಿತಿಯನ್ನು ಕೆಡಿಸ್ತಾ ಇದೆ, ಒತ್ತಡಕ್ಕೆ ಒಳಗಾಗಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ಕೂಡ ಸಾಯಿ ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ಬಾಬಾರವರಲ್ಲಿ ಸಂಪೂರ್ಣವಾದ ವಿಶ್ವಾಸ ಬಿಟ್ಟು ಶರಣಾಗಿ ಸಾಯಿ ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನೀವು ಎಷ್ಟು ನಂಬಿಕೆಯಿಂದ ಪಾರಾಯಣ ಮಾಡ್ತೀರೋ ಅವರೇ ನಿಮ್ಮ ಸನಿಹದಲ್ಲಿದ್ದು ನಿಮ್ಮ ಕಾಯಿಲೆಯನ್ನು ಗುಣಪಡಿಸ್ತಾರೆ ಸ್ನೇಹಿತರೆ, ಹೀಲ್ ಮಾಡ್ತಾರೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಹಾಗೆ ನಾನು ಹೇಳಿದಂತೆ ಯಾವಾಗ ಆಗುತ್ತೋ, ನಿಮ್ಮ ಕೈಯಲ್ಲಿ ಯಾವಾಗ ಸಾಧ್ಯ ಆಗುತ್ತೋ, ತಿಂಗಳಿಗೆ ಒಂದು ಸರಿ ಆಗಿರ್ಬೋದು, ಅಮಾವಾಸ್ಯೆಗಾಗಿರ್ಬೋದು, ಇಲ್ಲ ಹುಣ್ಣಿಮೆಗಾಗಿರ್ಬೋದು, ಯಾವುದೋ ಒಂದು ದಿನ ಹಬ್ಬದಲ್ಲಿ ರಜಾ ಇರುತ್ತಲ್ಲ ಆ ಸಮಯದಲ್ಲಾಗಿರ್ಬೋದು, ನಿಮಗೆ ಯಾವಾಗ ಆಗುತ್ತೋ ಆಗ ಬೇವಿನ ಮರದ ಬಳಿ ಹೋಗಿ ಶುದ್ಧವಾದ ನೀರನ್ನು ಆ ಬೇವಿನ ಮರಕ್ಕೆ ಸಮರ್ಪಣೆ ಮಾಡಿ ಒಂದು ಹೂವನ್ನು ಇಟ್ಟು ನೀವು ಕೈಲಾದರೆ 2 ದೀಪಗಳನ್ನು, ತುಪ್ಪದ ದೀಪ ಆಗಿರ್ಬೋದು, ಕೊಬ್ಬರಿ ಎಣ್ಣೆಯ ದೀಪ ಆಗಿರ್ಬೋದು, ನೀವು ಬೆಳಗಿಸಿ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬೆಳಗಿಸಿ 11 ಬಾರಿ ಪ್ರದಕ್ಷಿಣೆ ಹಾಕಬೇಕು. ಅದು ಕೂಡ ಸಾಯಿ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ನೀವು ಸುತ್ತುವರೆದಿದ್ದೇ ಆದರೆ ಸಂಕಲ್ಪದ ರೀತಿಯಲ್ಲಿ ಈ ರೀತಿಯಾಗಿ ನಾನು ಯಾವಾಗಲೂ ಮಾಡ್ತೀನಿ ಅಂಥೇಳಿ ನೀವು ಒಂದು ಸಂಕಲ್ಪ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗಿ ನಿಮ್ಮ ಮನಸ್ಸಿನ ಸ್ಥಿತಿಗಳು, ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳು ಖಂಡಿತವಾಗಿ ಒಂದು ಹತೋಟಿಗೆ ಬರೋದ್ರ ಜೊತೆಗೆ ನಿಮ್ಮಲ್ಲಿರುವ ಅನಾರೋಗ್ಯದ ಸಮಸ್ಯೆ ದೂರವಾಗೋದ್ರ ಜೊತೆಗೆ ಖಂಡಿತವಾಗಿ ನಿಮಗೆ ಒಂದು ಭರವಸೆ ಸಿಗುತ್ತೆ. ಬಾಬಾರವರ ಲಾಲನೆ ಪಾಲನೆ ಪೋಷಣೆಯಲ್ಲಿ ನಿಮ್ಮ ಜೀವನ ಉನ್ನತಿಯತ್ತ ಸಾಗುತ್ತೆ ಸ್ನೇಹಿತರೆ. ಇದು ನನ್ನ ಅನುಭವ ಕೂಡ ಆಗಿದೆ. ಹಾಗೆ ಅನೇಕ ಜನರ ಸತ್ಯ ಘಟನೆಯನ್ನು ನಾನು ವಿವರಿಸ್ತೀನಲ್ಲ, ಅವರೆಲ್ಲರ ಅನುಭವ ಕೂಡ ಆಗಿದೆ ಸ್ನೇಹಿತರೆ. ಬಾಬಾರವರನ್ನು ಪರಿಪೂರ್ಣವಾಗಿ ನೀವು ನಂಬಿದ್ದೇ ಆದರೆ ಅವರು ಖಂಡಿತವಾಗಿ ನಿಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಅಷ್ಟರ ಮಟ್ಟಿಗೆ ನಾನು ನಿಮಗೆ ಒಂದು ನಂಬಿಕೆಯನ್ನು, ಭರವಸೆಯನ್ನು ಮೂಡಿಸಬಲ್ಲೆ. ಯಾಕಂದರೆ ನಾನೇ ಅದಕ್ಕೆ ಉದಾಹರಣೆ ಆಗಿದ್ದೀನಿ. ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕಳ್ಕೊಂಡು ನಿಂತಾಗ ಬಾಬಾರವರೇ ಸ್ವತಃ ಬಂದು ನನ್ನ ಕೈ ಹಿಡಿದು ನಡೆಸಿದ್ದಾರೆ. ನನ್ನ ಜೀವನಕ್ಕೆ ಇವತ್ತು ಒಂದು ಅರ್ಥ ಬಂದಿದೆ ಅಂದರೆ ಅದು ಆ ಗುರುವಿನಿಂದ ಮಾತ್ರ, ಆ ಗುರುವು ಕರುಣಿಸಿದ ದಯೆ, ಕರುಣೆ, ಪ್ರೇಮದಿಂದ ಸಿಕ್ಕಿದೆ ಸ್ನೇಹಿತರೆ. ಅದನ್ನು ನಾನು ಯಾವಾಗಲೂ ಮರೆಯೋಕ್ಕಾಗೋದಿಲ್ಲ. ಯಾಕಂದರೆ ನಾನು ಎಷ್ಟು ಜನ್ಮ ಎತ್ತಿದ್ರೂ ಅವರ ಭಕ್ತಳಾಗೇ ಹುಟ್ಟಬೇಕು ಅಂತಲೇ ನಾನು ಯಾವಾಗಲೂ ಆಸೆ ಪಡ್ತೀನಿ. ಅವರ ಪಾದದ ಧೂಳಾಗಬೇಕು ಅಂತಲೇ ನಾನು ಯಾವಾಗಲೂ ಆಸೆ ಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿಯೂ ಬಾಬಾರವರಲ್ಲಿ ನಂಬಿಕೆ ಇಟ್ಟು ನೀವು ಶರಣಾಗ್ರಿ. ಯಾವುದೇ ರೀತಿಯ ಸಮಸ್ಯೆ ಆಗಿರಲಿ ಖಂಡಿತವಾಗಿಯೂ ಪರಿಹಾರ ಆಗುತ್ತೆ. ಅದರಲ್ಲೂ ಅನಾರೋಗ್ಯದ ಸಮಸ್ಯೆ ಬಹಳ ವರ್ಷಗಳಿಂದ ಇದೆ. ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಆಸ್ಪತ್ರೆ ಸುತ್ತಿದರೂ ಕೂಡ ನಮಗೆ ಅನಾರೋಗ್ಯದ ಸಮಸ್ಯೆ ದೂರ ಆಗ್ತಾ ಇಲ್ಲ ಅಂದರೂ ನನ್ನ ದೇಹದಲ್ಲಿರುವ ಕೊರತೆಗಳನ್ನೇ ಹೇಳಿ ಹೇಳಿ ವೈದ್ಯರು ನಿನಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅವರು ಕೂಡ ಸಾಯಿ ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ದಿನನಿತ್ಯ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಒಂದು ಅಧ್ಯಾಯವನ್ನು ಓದಿ ಮಲಗುವ ಅಭ್ಯಾಸ ಇಟ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಓದುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಅದ್ಭುತ ಪವಾಡವೇ ನಡೆಯುತ್ತೆ ಸ್ನೇಹಿತರೆ ನಿಮ್ಮ ಜೀವನದಲ್ಲೂ ಕೂಡ. ಸಾಯಿ ಸಚ್ಚರಿತ್ರೆಯ 15ನೇ ಅಧ್ಯಾಯವನ್ನು ನೀವು ದಿನನಿತ್ಯ ಪಠಿಸಬೇಕು. ಒಂದು ದಿನ ಬಿಡದ ಹಾಗೆ ನೀವು ದಿನನಿತ್ಯ ಮಲಗದಲ್ಲೇ ಪಠಿಸ್ರಿ. ಎದ್ದು ಸ್ನಾನ ಮಾಡೇ ಪಠಿಸ್ಬೇಕು ಅಂತ ಏನಿಲ್ಲ. ನಾವು ಹುಷಾರಿಲ್ಲ, ಮಲಗಿರ್ತೀವಿ, ಕೈಕಾಲು ಆಡ್ಸೋಕ್ಕಾಗೋದಿಲ್ಲ, ತಲೆ ಎತ್ತಕ್ಕಾಗಲ್ಲ, ಈ ರೀತಿ ಅನಾರೋಗ್ಯದ ಸ್ಥಿತಿಯಲ್ಲಿ ನಾವು ಹಾಸಿಗೆಯನ್ನು ಹಿಡಿದ್ಬಿಟ್ಟಿದ್ದೀವಿ ಅಂದರೆ ನೀವು ಅಲ್ಲಿಂದನೇ ಶುರು ಮಾಡಿರಿ ನಂಬಿಕೆ ಇಟ್ಟು. ನೀವು ಎದ್ದು ಓಡಾಡೋ ರೀತಿಯಲ್ಲಿ ಮಾಡ್ತಾರೆ ಬಾಬಾ, ನಿಮ್ಮನ್ನು ಅಷ್ಟರ ಮಟ್ಟಿಗೆ ಗುಣಪಡಿಸ್ತಾರೆ. ಯಾಕಂದರೆ ಅವರು ಸಾಯಿ ಸಚ್ಚರಿತ್ರೆಯನ್ನು ನೀವು ಪಾರಾಯಣ ಮಾಡ್ತಾ ಇದ್ದೀರಿ ಅಂದರೆ ಅವರು ಪಕ್ಕದಲ್ಲೇ ಕುಳಿತು ನಿಮ್ಮನ್ನು ಗುಣಪಡಿಸ್ತಾರೆ ಸ್ನೇಹಿತರೆ. ಅಷ್ಟೊಂದು ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇದರ ಅನುಭವವನ್ನು ನೀವು ಅನುಭವಿಸಬೇಕು. ನಿಮ್ಮ ಜೊತೆಗಿದ್ದಾರೆ ಅಂತ ಹೇಳಿ ನೀವು ಒಂದು ಅನುಭೂತಿಯನ್ನು ಅನುಭವಿಸ್ಬೇಕು ಅಂದರೆ ನೀವು ಅಷ್ಟೇ ದೃಢವಾದ ಸಮರ್ಪಣೆಯಿಂದ ಶರಣಾಗಬೇಕು. ಆ ವಿಚಾರ ಮಾತ್ರ ನಾನು ಹೇಳ್ತೀನಿ. ಯಾರೋ ಹೇಳಿದರು ಅಂತ ಹೇಳಿ ಮಾಡೋದಲ್ಲ. ಹೇಳಿದ್ದಾರೆ ಅಂದರೆ ಆ ಸಂದೇಶ ಈ ಸಮಯದಲ್ಲಿ ನನಗೆ ಸಿಗ್ತಾ ಇದೆ ಅಂದರೆ ಅದು ನನಗೇ ಸಿಗ್ತಾ ಇದೆ, ಗುರುವೇ ನನ್ನ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತವಾಗಿ ಈ ರೀತಿ ಪರಿಹಾರ ನನಗೆ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ಅದನ್ನು ನಾನು ಮಾಡಿಕೊಂಡ್ರೆ ಖಂಡಿತವಾಗಿ ಅದರಿಂದ ನಾನು ಚೇತರಿಕೆ ಕಾಣ್ತೀನಿ ಅನ್ನೋ ವಿಶ್ವಾಸ ನಿಮ್ಮಲ್ಲಿರಬೇಕು. ಆಗ ಮಾತ್ರ ನಿಮ್ಮ ದೇಹ, ನಿಮ್ಮ ಮನಸ್ಸು ಈ ರೀತಿಯಾಗಿ ಒಂದು ನಂಬಿಕೆಯೊಂದಿಗೆ ಸ್ಪಂದಿಸಿದಾಗ ಈ ಬ್ರಹ್ಮಾಂಡದ ಶಕ್ತಿ ನಮಗೆ ಸ್ಪಂದಿಸ್ತದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.